Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಫಲ ಮಾಡ್ತಾರಂತೆ, ಫಲ ಮಾಡ್ತಾರೆ.
ಸಂಘದ ಜಿಲ್ಲಾಧ್ಯಕ್ಷ ವೀರಮ್ಮ ಅಂತ ನನ್ನ ಹೆಸರು. ನಾವು ಈ ಬಜೆಟ್ನೊಳಗ ಹಗಲಿ ರಾತ್ರಿ 4ರಿಂದ 6ನೇ ತಾರೀಕುವರೆಗೆಲ್ಲ ಹೋರಾಟಕ್ಕೆ. ಈಗ ನಮಗೆ 2000 ರೂಪಾಯಿ ಪಿಂಚಣಿ ಕೊಡ್ತಾರ, ನಮ್ಗೆ ಅಷ್ಟು ಸಾಲದು. ಈಗ 3000 ರೂಪಾಯಿ ಪಿಂಚಣಿಯನ್ನ ಕೊಡ್ತಾರಂತ ಈ ಬಜೆಟ್ನೊಳಗ ನಾವು ಅಹೋರಾತ್ರಿ ದಾಡಿ ಮಾಡ್ತಾ ಇದೀವಿ. ನಮ್ಗೆ 3000 ರೂಪಾಯಿ ಪಿಂಚಣಿ ಕೊಟ್ರೆ ಸಾಲದು, ನಮಗೆ ಒಬ್ಬ ಕುಟುಂಬಕ್ಕ 5 ಎಕರೆ ಭೂಮಿಯನ್ನ ಕೊಡ್ಬೇಕು ನಮಗೆ. ಅಲ್ಲಿಂದ ಮಕ್ಕಳು ಮದುವೆ ಮಾಡಿದ್ರೆ 5 ಲಕ್ಷ ರೂಪಾಯಿ ಕೊಡ್ತಾರೆ ಹೆಣ್ಮಗಳು. ಗಂಡ್ಮಗನ ಮದುವೆ ಆದ್ರೆ 3 ಲಕ್ಷ ಕೊಡ್ತಾರ. ಅದು ನಮಗೆ ಒಬ್ಬೊಬ್ರು ಮದುವೆ ಆದ್ರೆ 2 ವರ್ಷ 3 ವರ್ಷ ತನಕ ನಮ್ಗೆ ಹಣನೇ ಬರೋದಿಲ್ಲ.
ಸರ್. ಹಾಂ ಸರ್, ರಿಲೀಸ್ ಮಾಡಿ ಕೊಟ್ಟೆ ಸರ್, ಕೊಡಕ್ಕೆ ಕೊಟ್ಟೆ.
ಅದನ್ನ ಸರ್ಕಾರ 5 ಮದುವೆ ಆಗಿ ವರ್ಷದೊಳಗ ನಮಗೆ 5 ತಿಂಗಳವರೆಗೆಲ್ಲ ನಮ್ಗೆ ದುಡ್ಡು ಮುಟ್ಟಿ ಬಿಡ್ಬೇಕು ನಮ್ಗೆ ಹಣ.
ಹಾಂ.
ಅಲ್ಲಿಂದ ನಮಗೆ 5 ಎಕರೆ ಭೂಮಿ ಕೊಡ್ಬೇಕು. ಮಕ್ಕಳು ಭೂಮಿ ಓದ್ಯಾರ, ಡಿಗ್ರಿ ಓದ್ಯಾರ, BA BCom ಓದಿ ಬೆಲ್ದಾರ್ ಕೆಲಸ ಮಾಡ್ತಾರ. ಅವ್ರಿಗೆ ಏನನ್ನ ಸರ್ಕಾರ ಈ ಬಜೆಟ್ನೊಳಗ ಏನನ್ನ ಗೌರವಧನ ತಿಂಗಳಿಗೆ 15,000 ರೂಪಾಯಿ ಗೌರವಧನನ ಕೊಟ್ಟು ಅವ್ರ ಮಕ್ಕಳು ಸರ್ವೆ ಮಾಡಿ ಅವ್ರನ್ನ ಗಮನಿಸ್ಬೇಕು. ಎಷ್ಟು ಜನ ಇದಾರ ಮಕ್ಕಳಂತಂದು ಸ್ವಲ್ಪ ಸರ್ವೆ ಮಾಡಿ ಒಂದು ಹಂತಕ್ಕೆ ತಂದು ಅವ್ರನ್ನ ಪಟ್ಟಿ ಮಾಡಿ ಅವ್ರ ತಿಂಗಳಿಗೆ 15,000 ರೂಪಾಯಿ ಒಂದು ಗೌರವಧನ ಅಂತ ಕೊಡ್ಬೇಕಂತ ಅವ್ರ ಕೇಳ್ತೀವಿ. 2017ರಿಂದ ನಮಗೆ ಒಂದು ಮನೆ ಬಂದಿಲ್ಲ. ಒಂದು ದೇವದಾಸಿ ಮಗಳ ತಾಯಿಗೆ 5 ಮಂದಿ 6 ಮಂದಿ ಮಕ್ಕಳಿದಾರ. ತಂದೆ ತಾಯಿ ಕೊಟ್ಟಿದ್ದ ಒಂದು 3 ಅಡಿ ಜಾಗ, ಒಂದು 10 ಅಡಿ ಸೆಣಸ್ ಇರ್ತತೆ. ಅದ್ರಾಗ 5 ಮಂದಿ ಮಕ್ಕಳು ಮದುವೆ ಆದಾರ ಒಬ್ರು ಮನೆ ಮಕ್ಕಬೇಕು, ಇನ್ನ ದೇವದಾಸಿ ಮಕ್ಕಳು ಇನ್ನ ಉಳ್ದಾರ ಹೊರಗೆ ಮಕ್ಕಬೇಕು. ಅವರಿಗೆ ಏನನ್ನ ಜಾಗ ನಿವೇಶನ ಕೊಟ್ಟು ಒಂದು 8 ಲಕ್ಷ ರೂಪಾಯಿ ಮನೆಯನ್ನ ಕಟ್ಟಿ ಕೊಡ್ಬೇಕಂತ ಈ ಬಜೆಟ್ ಒಳಗ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.